ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಈಗ ನಿಮ್ಮ ಕಡೆ ಒಂದು BPL ration card ಇರುತ್ತೆ. ಪ್ರತಿ ತಿಂಗಳು ನೀವು ರೇಷನ್ ತಗೊಳ್ತಾ ಇರ್ತೀರಿ, ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಬರುತ್ತಿರುತ್ತೆ. ಆದರೆ ಇದ್ದಕ್ಕಿದ್ದಂತೆ ನೆಕ್ಸ್ಟ್ ಮಂತ್ ಹೋಗಬೇಕಾದ್ರೆ, ಇಲ್ಲ ಇವಾಗ ನಿಮ್ಮ ಕಾರ್ಡ್ ಕಟ್ ಆಗಿದೆ ಅಂತ ರೇಷನ್ ಅಂಗಡಿಯವನು ಹೇಳ್ತಾನೆ. ನೀವು ಸ್ವಲ್ಪ ವಿಚಲಿತರಾಗಿ, ಯಾಕೆ ಈ ರೀತಿ ನಮ್ಮ ಕಾರ್ಡ್ ಯಾಕೆ ಕಟ್ಟಾಯಿತು ಅದು ನಮಗೇನು ಗೊತ್ತಿಲ್ಲ, ನೀವು ತಹಸೀಲ್ ಆಫೀಸ್ಗೆ ಹೋಗಿ ಕೇಳ್ರಿ ಅಂತ. ಕಾರ್ಡ್ ಯಾಕೆ ಕಟ್ಟಾಯ್ತಪ್ಪ ಅಂತ ನೀವು ವಿಚಾರ ಮಾಡ್ತೀರಲ್ಲ, ಯಾಕೆ ಕಟ್ಟಾಯಿತು ಅಂದರೆ, ನೀವು ಇದ್ದಕ್ಕಿದ್ದಂತೆ ಸ್ವಂತಕ್ಕಾಗಿ 4 ಚಕ್ರ ಅಂದರೆ fourwheeler ವಾಹನವೇನಾದರೂ ತಗೊಂಡಿದ್ರೆ, ಇದು ಸ್ವಂತಕ್ಕೆ ಬಳಸ್ತಿದ್ರೆ ನಿಮ್ಮ ಕಾರ್ಡು BPL ಹೋಗಿ APL ಆಗುತ್ತೆ. ಅದನ್ನೇ ಆದರೂ ನೀವು taxy ಪರ್ಪಸ್ ತಗೊಂಡಿದ್ರೆ BPL card APL ಆಗೋದಿಲ್ಲ. ಆಮೇಲೆ ನೀವು ಇದ್ದಕ್ಕಿದ್ದಂತೆ ಜಮೀನು ಖರೀದಿಸಿದ್ದೀರಿ, 3 hector ಒಣ ಭೂಮಿ ಇರ್ಬೋದು ಅಥವಾ ನೀರಾವರಿ ಭೂಮಿ ಇರ್ಬೋದು, ಯಾವುದೇ ಇದ್ರೂ ಕೂಡ ಅಂಥವ್ರ BPL card APL card ಪರಿವರ್ತನೆ ಆಗುತ್ತೆ. ಆಮೇಲೆ ಇದು ಗ್ರಾಮೀಣ ಪ್ರದೇಶದಲ್ಲಾಯಿತು. ಆಮೇಲೆ ನಗರ ಪ್ರದೇಶಗಳಲ್ಲಿ 1000 ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆ ಏನಾದರೂ ನೀವು ಹೊಂದಿದರೆ ಅಂಥವರ BPL card APL ಕಾರ್ಡಾಗಿ ಪರಿವರ್ತನೆ ಆಗ್ತದೆ. ಆಮೇಲೆ ನೀವು ಯಾವುದೋ ಒಂದು ಹೊಸದಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀರಿ, ಅದಕ್ಕೆ GST ತುಂಬ್ತಾ ಇದ್ದೀರಿ ಅಂದರೆ ವ್ಯಾಟ್ ತೆರಿಗೆ ಇರ್ಬೋದು, ವೃತ್ತಿ ತೆರಿಗೆ ಇರ್ಬೋದು, ಸೇವಾ ತೆರಿಗೆ ಇರ್ಬೋದು, ಆದಾಯ ತೆರಿಗೆ ಇರ್ಬೋದು, ಯಾವುದೇ ರೀತಿ ಟ್ಯಾಕ್ಸ್ ಕಟ್ತಾ ಇದ್ದರೆ ಅಂಥವ್ರ ಕಾರ್ಡು ಕೂಡ BPL ಹೋಗಿ APL ಆಗಿ ಪರಿವರ್ತನೆ ಆಗ್ತದೆ. ಇಲ್ಲ ಸರ್ಕಾರಿ ನೌಕರದಾರರಾಗಿರ್ಬೋದು, ಅರೆ ಸರ್ಕಾರಿ ನೌಕರದಾರ ಆಗಿರ್ಬೋದು, ಅಂಥವರ BPL ಕಾರ್ಡ್ಗಳು ಕೂಡ APL ಆಗಿ ಪರಿವರ್ತನೆ ಆಗುತ್ತೆ. ಅಲ್ಲದೆ ನಿಮ್ಮ ಕುಟುಂಬ ವಾರ್ಷಿಕ ಆದಾಯ 1,25,000 ಏನಾರ ದಾಟಿದರೆ ಅಂಥವರ BPL card ಕೂಡ APL card ಪರಿವರ್ತನೆ ಆಗುತ್ತೆ. ಈ ಎಲ್ಲ ನಿಬಂಧನೆಗಳ ಒಟ್ಟು ಇದರ ಅಡಿಯಲ್ಲಿ ನೀವು ಬರದೇ ಹೋಗಿದ್ದರೆ ನಿಮ್ಮ ಕಾರ್ಡು BPL ಆಗಿ ಉಳಿತೆ. ಒಂದು ವೇಳೆ ನೀವು ಇದುವರೆಗೆ ನಾನು ಹೇಳಿದ್ದೀನಲ್ಲ, ಅಂದರೆ ಹೊಸದಾಗಿ tractor ತೊಗೊಂಡಿರ್ಬೋದು, maxicab ಇರ್ಬೋದು, ಅಥವಾ ಮತ್ತು ಇನ್ನಿತರ ಯಾವುದೇ fourwheeler ವಾಹನ ಅವು ಸ್ವಂತಕ್ಕಾಗಿ ಬಳಸ್ತಿದ್ರೆ ಮಾತ್ರ ನಿಮ್ಮ BPL card APL ಕಾರ್ಡಾಗಿ ಪರಿವರ್ತನೆ ಆಗುತ್ತೆ. ಅವೇನಾದರೂ ನೀವು ಕಮರ್ಷಿಯಲ್ ಆಗಿ ಅಂದರೆ taxy ಪರ್ಪಸ್ ತೊಗೊಂಡಿದ್ರೆ ಅಂಥವ್ರ ಕಾರ್ಡು BPL APL ಅಂತೂ ಆಗೋದಿಲ್ಲ. ಅದಕ್ಕೆ ಏನು ಹೆಚ್ಚಾಗಿ ಹೇಳ್ತಾರೆ ಅಂದರೆ, ನಮ್ಮ ಕಾರ್ಡ್ ಕಟ್ಟಾಯಿತು, ಕಟ್ ಆಗೋದಿಲ್ಲ, ಅದು BPL ಹೋಗಿ APL ಆಗುತ್ತೆ. ಅಂದರೆ ಇವಾಗ ನೀವು ಶ್ರೀಮಂತರಾಗಿದ್ದೀರಿ ಅಂತೇಳಿ ಅದನ್ನು ನಿಮಗೆ ಪರಿವರ್ತನೆ ಮಾಡಿರ್ತಾರೆ.
ಇದೇ ರೀತಿಯ ಅಪ್ಡೇಟ್ಗಾಗಿ ಇದುವರೆಗೆ ನನ್ನ ಚಾನಲ್ಗೆ ಚಂದಾದಾರರಾಗದೇ ಇದ್ದರೆ ಚಂದಾದಾರರಾಗಿ ಎಂದಿನಂತೆ ಪ್ರೋತ್ಸಾಹಿಸಿ. ನಮಸ್ಕಾರ.